ನಮ್ಮಲ್ಲೊಂದು ಸೇಯಿಂಗ್ ಇದೆ, ಫೌಜಿ ಅವ್ರ ಗೋಡ ಕಭಿ ಬುಡ್ಡಾ ನಹೀ ಹೋತಾ ಹೇಳಿ.
ऐसा मैं ये बोला, I am retired but not tired, I will come back, I said.
ಸೈನಿಕ ಸೈನಿಕರ ಹಕ್ಕುಗಳಿಗಾಗಿ ಹೋರಾಟ ಮಾಡುವಂತ ಹಂತಕ್ಕೆ ನಮ್ಮ ಸಮಾಜ ತಲುಪಿದ್ಯಾ?
ಇಲ್ಲಿ ಅದು ಖಂಡಿತವಾಗಿಯೂ ತಲುಪಿದೆ ಅಂತ ಹೇಳಬೇಕು.
ಮನೆಯಲ್ಲಿ ಆಲ್ಕೋಹಾಲ್ ಇಡೋಂಗಿಲ್ವಾ, ಇಟ್ಕೊಳ್ಳೋಂಗಿಲ್ವಾ?
ಅವರ ಲಾ ಪ್ರಕಾರ ಎರಡು ಲೀಟ್ರ್ ಇಡಬೇಕು. ಒಂದು ನಿಮ್ಮ ತಂಗಿ ಮಗಳ ಮದುವೆ, ನೀವು ಬಂದು ಕೇಳ್ತಾರೆ ಅನ್ನ ಕೊಡು ಅಂತ, ಕೊಡ್ತೀರೋ ಇಲ್ವೋ?
ಆಬ್ವಿಯಸ್ಲಿ ಕೊಡ್ತೀನಿ. ರಿಲೇಟಿವ್ಸ್ ಎಲ್ಲ ತಿಥಿ ಗಿತಿ.
ಎನಿಥಿಂಗ್ you will give.
ಅಬಕಾರಿ ಇಲಾಖೆಯವರು ಮಾಜಿ ಸೈನಿಕರನ್ನ ಮನೆಗೆ ಹೋಗ್ಬಿಟ್ಟು ಒಂದು ಐವತ್ತು ಅರವತ್ತು ಬಾಟಲ್ ಕಳ್ಳಿದೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ರ, ಸೀಸ್ ಮಾಡಿದ್ರ, ಏನ್ ಕತೆ ಅದು?
ನೀವು ತಡೀರಿ, ನಮ್ಮನ್ನ ಯಾಕೆ ಹಿಡಿತೀರಿ? ನೆಲಮಂಗಲದಲ್ಲಿ ಕು ನಕಲಿ ಮದ್ಯ ಮಾಡಿ ಇಲ್ಲಿ ಕೊಡಗಿಗೆ ತಂದು ಮಾರಿದರೆ ನನ್ನದೇನು ತಪ್ಪು? ನಮ್ಮ ಡಿಫೆನ್ಸ್ ಮದ್ಯ ಅಂತ ಮಾಡ್ತಾರೆ ಅವರು ಸೀಲ್ ಹಾಕಿ.
ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಆದವರು ಅವ್ರು ಯೂತನ್ನ ದೇಶಕ್ಕೆ ಕೊಟ್ಟಿರ್ತಾರೆ. ಈಗ ಕೊನೆಗೆ ಅವ್ರಿಗೆ ಸ್ಟ್ರೋಕ್ ಆಗುತ್ತೆ, ಆಂಜಿಯೋಪ್ಲಾಸ್ಟಿ ಆಗುತ್ತೆ, ಇಲ್ಲಿ ಎಂಪೆನಲ್ಡ್ ಹಾಸ್ಪಿಟಲ್ ಇಲ್ಲ ಅಂತ ಹೇಳಿದ್ರೆ ವಾಟ್
ಇಲ್ಲಿ ನಮ್ಮವ್ರದ್ದು ಇನ್ನೂ ಒಂದು ಹೇಳ್ತೀನಿ, ಇಲ್ಲಿ ಒಂದು ಲೈವ್ ಕೇಸ್ ಕೊಡ್ತೀನಿ.
ಹೇಳಿ ಹೇಳಿ. ಕೊಡಗಿನ ಜನರಿಗೆ ಹತ್ರ ಮೈಸೂರು, ಮೈಸೂರದ ಈ ನಾಲ್ಕು ಅತ್ಯುತ್ತಮ ಆಸ್ಪತ್ರೆಗಳ ಈಚೆಯಿಂದ ಎಂಪ್ಯಾನಲ್ಮೆಂಟ್ ಹೋಯ್ತಲ್ವಾ? ಯಾರು ಕೂಡ ಧ್ವನಿ ಎತ್ತಿಲ್ವಾ?
ನಾನು ಎತ್ತಿದ್ದೀನಿ, ನಾನು ಎಷ್ಟು ಲೆಟರ್ ಹಾಕಿದ್ದೀನಿ,
ಎಲ್ಲಿ ಲೆಟರ್ ಹಾಕಿದ್ರಿ? ಅದಾದ್ಮೇಲೆ ಕೊಡಗಲ್ಲಿ ಏನಾಯ್ತು ಅದು? ಯಾಕೆ ಯಾರಿಗೂ ಲ್ಯಾಂಡ್ ಗ್ರಾಂಟ್ ಆಗ್ತಾ ಇಲ್ಲ?
ಮಾಹಿತಿ ಕೊರತೆ.
ಮಾಹಿತಿ ಕೊಡುತ್ತೆ.
ಇದು ಯಾರು ತಪ್ಪು ಅಂತ ನಾನು ಹೇಳಲ್ಲ, but Sainik board should do it. ಮಕ್ಕಳ ಮದುವೆ, ಹೆಣ್ಮಕ್ಳ ಮದುವೆಗೆ ಐವತ್ತು ಸಾವಿರದ್ದು ಒಂದು ಲಕ್ಷ. Agniveer, what you are thinking and what you are told is different.
ಐದು ಸಾವಿರ, ನಾಲ್ಕರಿಂದ ಐದು ಸಾವಿರ ಎಕ್ಸ್ ಸರ್ವಿಸ್ ಮೆನ್, ಅವರ ಮೇಲೆ ಡಿಪೆಂಡ್ ಇಪ್ಪತ್ತು ಸಾವಿರ ಜನ ಇದ್ದಾರೆ. ಅವ್ರದ್ದು ಬಹಳಷ್ಟು ಇಶ್ಯೂ ಇದೆ. Through Major Kushvanth Studios, this is our social responsibility. Welcome to Major Kushvanth Studios. ಸ್ನೇಹಿತರೆ, ಕೊಡಗು ಅಂದರೆ ಸೇನೆ ಬಗ್ಗೆ ಚರ್ಚೆ ಬರುತ್ತೆ. ಈ ಜಿಲ್ಲೆಗೆ ಈ ಜಿಲ್ಲೆಯಿಂದ ಸಾವಿರಾರು ಸೈನಿಕರನ್ನ ಆರ್ಮಿ, ನೇವಿ, ಏರ್ಫೋರ್ಸಿಗೆ ಕೊಟ್ಟಿದೆ. One field marshal, general and lot of high ranking officers ಜೊತೆಗೆ ಬಹಳಷ್ಟು ಸೈನಿಕರನ್ನು ಕೊಟ್ಟ ಜಿಲ್ಲೆ ಇದು ಕೊಡಗು. ಇಷ್ಟೊಂದು ದೊಡ್ಡ ಸಂಖ್ಯೆಯ ಮಾಜಿ ಸೈನಿಕರು ಇದ್ಮೇಲೆ ಮಾಜಿ ಸೈನಿಕರಿಗೆ ಸಂಬಂಧಪಟ್ಟ ಹಲವು ಜೆನ್ಯೂನ್ ಬರ್ನಿಂಗ್ ಇಶ್ಯೂ ಇರುತ್ತೆ. ಈ ವಿಚಾರದ ಬಗ್ಗೆ ಕೊಟ್ಟುಕತ್ತಿರ ಸೋಮಣ್ಣನವರು from last twenty twenty five years ಇಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಬೇಸಿಕಲಿ ನೌಕಾದಳದಲ್ಲಿ ದಲ್ಲಿ ಸೇವೆ ಸಲ್ಲಿಸಿ, ಆಮೇಲೆ ಬ್ಯಾಂಕ್ manager ಆಗಿ ಕೆಲಸ ಮಾಡಿ ಕೆಲಸ ಮಾಡಿ and then work actively in S ex servicemen organisation ಕೆಲಸ ಮಾಡಿ ಕೊಟ್ಟುಕತ್ತಿರ ಜಾಲಿ ಸೋಮಣ್ಣ ಸರ್ ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೇನೆ.
Bank chief manager ಆಗಿ.
Sir, welcome to show.
Thank you, thank you, fine sir, thank you.
How are you? <laughs> ನಿಮ್ಮ ನೀವು ಮಾಜಿ ಸೈನಿಕರ ಅನೇಕ ಇಶ್ಯೂಗಳಿಗೆ ಹೋರಾಟ ಮಾಡ್ಕೊಂಡು ಬಂದ್ರಿ.
ಹೌದು.
ಸೈನಿಕರಿಗಾಗಿ ಯಾಕೆ ಸಂಘಟನೆ ಮಾಡಬೇಕು, ಹೋರಾಟ ಮಾಡಬೇಕು ಅಂತ ನಿಮ್ಗೆ ಅನಿಸ್ತು? Point number one. Point number two, ಸೈನಿಕ ಸೈನಿಕರ ಹಕ್ಕುಗಳಿಗಾಗಿ ಹೋರಾಟ ಮಾಡುವಂತ ಹಂತಕ್ಕೆ ನಮ್ಮ ಸಮಾಜ ತಲುಪಿದ್ಯಾ?
ಇಲ್ಲಿ ಅದು ಖಂಡಿತವಾಗಿಯೂ ತಲುಪಿದೆ ಅಂತ ಹೇಳಬೇಕು. ಯಾಕೆಂದರೆ ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬ್ಯಾಂಕಿಗೆ ಸೇರಿದಾಗ ಅಲ್ಲಿ ಆಗುವ ಒಂದು ಅನ್ಯಾಯಗಳನ್ನು, ಸವಲತ್ತಿನಿಂದ ವಂಚನೆಗಳನ್ನು ನೋಡಿ ನಾನು ಟ್ರೇಡ್ ಯೂನಿಯನ್ನಲ್ಲಿ ತುಂಬ ತೊಡಗಿಸ್ಕೊಂಡೆ ಬ್ಯಾಂಕಲ್ಲಿ.
Which bank you are in?
State Bank of Mysore.
Navy retired ಆದಂಗೆ ಬ್ಯಾಂಕ್, ಸ್ಟೇಟ್ ಬ್ಯಾಂಕ್ ಹೋದ್ರಿ.
ಹೌದು.
There you understood how trade union function ಅನ್ನ.
ಫಂಕ್ಷನ್.
Okay.
So ನಾನು ಅಲ್ಲಿ ಕೊಡಗು ಜಿಲ್ಲೆಯ ಬ್ಯಾಂಕ್ ನೌಕರರ ಸಂಘದ ಅಧ್ಯಕ್ಷನಾದೆ, ಸಂಸ್ಥಾಪಕ ಅಧ್ಯಕ್ಷ.
ಎಷ್ಟು ಜನರು ಇದ್ರು ನೀವು ನಾವು ಹಾಂ
ಇಲ್ಲಿ ಒಟ್ಟು two thousand totally
Thousand people. Okay. So ಹಾಗೆ ನೀವು ಸಂಘಟನೆ ಹೇಗೆ ಅಂತ ನಿಮ್ಗೆ ಗೊತ್ತಾಯ್ತು.
ಗೊತ್ತಾಯಿತು. ನಂತರ ಕೊಡಗಿಗೆ ಅಧಿಕಾರಿಯಾಗಿ ಬಂದಾಗಲೂ ಮಹಾಕಾರ್ಯದರ್ಶಿ ಆದೆ ಅಧಿಕಾರಿಗಳ ಸಂಘದ್ದು.
Okay, fine. ಹ್ಮ್
ಆವಾಗ ಯೂನಿಯನ್ನಲ್ಲಿ ಏನಾಗುತ್ತೆ ಅಂತ ಗೊತ್ತಾಯಿತು. ಆ ಸಮಯದಲ್ಲಿ ನಾನು ನನಗೆ ಸೀನಿಯಾರಿಟಿ ಕೊಡಬೇಕು, ಸೇವಾ ಪರಿಗಣನೆ ಮಾಡಬೇಕು ನನ್ನ ಮುಂಬಡ್ತಿಗೆ ಅಂತ ಕೇಳಿದೆ. ಕೇಳಿದಾಗ ಕೊಡಲಿಲ್ಲ ಬ್ಯಾಂಕ್.
ಇನ್ the bank in the ಬ್ಯಾಂಕಲ್ಲಿ ಕೇಳಿದ್ರಿ. ಹಾಂ, ಯಾಕಂದ್ರೆ because ನೀವು ನೇವಿಯಲ್ಲಿ ಕೆಲಸ ಮಾಡಿರೋ ಕಾರಣ
ಆ ಮಾಡಿದ್ದರಿಂದ ನನಗೆ ಕೊಡಬೇಕು ಅಂತ ಕೇಳಿದೆ.
ಅದು ಆ ರೂಲ್ ಆ ಥರ ಇದೆ ಅಲ್ಲ.
ಅಲ್ಲ, ಅದು ನಂತರ ಬಂದಿದ್ದು ಎಂಬತ್ತೇಳರಲ್ಲಿ.
ನಂತರ
ನಾನು ಎಂಬತ್ತೈದರಿಂದ ಫೈಟಿಂಗ್ ಶುರು ಮಾಡಿದೆ.
ಓಕೆ. ಹ್ಮ್
ಎಂಬತ್ತೈದರಿಂದ ನಾನು ಪತ್ರ ವ್ಯವಹಾರ ಮಾಡಿ I B A ಬಾಂಬೆವರೆಗೆ ಹೋದೆ.
ಹ್ಮ್
ನಮ್ಮ State Bank of Mysore managing director, State Bank of India chairman, ಯಾಕಂದರೆ ನಾವು ಅಸೋ ಅಸೋಸಿಯೇಟ್ ಬ್ಯಾಂಕ್.
ಓಕೆ.
ನಂತರ ಇಂಡಿಯನ್ ಬ್ಯಾಂಕ್ಸ್ ಅಸೋಸಿಯೇಷನ್ ಚೇರ್ಮನ್ಗೆ ಹೋದೆ.
ಹ್ಮ್
ಅಲ್ಲಿಂದ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಎರಡು ವರ್ಷ ಸೀನಿಯಾರಿಟಿ ಸಿಕ್ತು
ನೀವು ನೇವಿಯಲ್ಲಿ ಕೆಲಸ ಮಾಡಿದ ಕಾರಣ ನಿಮಗೆ ಬ್ಯಾಂಕಲ್ಲಿ ಎರಡು ವರ್ಷ ಸೀನಿಯಾರಿಟಿ ಬಂತು.
ಸಿಕ್ತು ಹತ್ತು ವರ್ಷಕ್ಕೆ.
So that gave you energy that ಈ ಹೋರಾಟ, ಪೆನ್ನು ಪೆನ್ನು ಪೇಪರ್ ಸ್ಟ್ರಾಂಗ್ ಆಗಿದ್ರೆ ಹಕ್ಕುಗಳಿಗೆ ಹೋರಾಟ ಮಾಡ್ಬೋದು.
ಎಸ್, ಮಾಡಲೇಬೇಕು, ಮಾಡದೇ ಇದ್ದರೆ ಸಿಗೋದಿಲ್ಲ, ಖಂಡಿತ ಬರ್ಬೋದು.
ಓಕೆ, ಓಕೆ, ಫೈನ್. ಮತ್ತೆ
ಅದರ ನಂತರ ನಾನು ಎರಡು ಸಾವಿರದ ಹತ್ತೊಂಬತ್ತು ಕೋವಿಡ್ ಆದಾಗ ನಾನು ವಾಪಸ್ ಬಂದೆ ಕೊಡಗಿಗೆ.
ಕೊಡಗಿಗೆ ಬಂದ್ರಿ.
ಕೊಡಗಿಗೆ ಬಂದೆ,
ಹ್ಮ್ ಅಲ್ಲಿ ಮೈಸೂರು ಆ ಟೈಮ್ ಅಷ್ಟೇ ಮೈಸೂರಲ್ಲಿದ್ರಿ, ಬೆಂಗಳೂರಲ್ಲಿದ್ರಿ.
ಇಲ್ಲಿ ಬೆಂಗಳೂರು.
You are working somewhere else also? No.
ಹೌದು.
Okay, which was a third job of navy? Navy ಆದ್ಮೇಲೆ ಬ್ಯಾಂಕು, ಬ್ಯಾಂಕ್ ಆದ್ಮೇಲೆ
ಇನ್ನೊಂದು ಬ್ಯಾಂಕಿಗೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಮತ್ತು ತಜ್ಞ ಬ್ಯಾಂಕಿಂಗ್ ಸಲಹೆಗಾರನಾಗಿ ಕೆಲಸ ಮಾಡಿದ್ದೇನೆ.
ಫಾರ್ ಫಾರ್
ಶ್ರೀ ಕಾಳಿದಾಸ ಸಹಕಾರ ಬ್ಯಾಂಕ್ ನಿಯಮಿತ, ಗಾಂಧಿನಗರ, ಬೆಂಗಳೂರು.
ಓಕೆ. ಸೊ ನೀವು ಮುಂಬೈಯಲ್ಲಿ ನೇವಿ ನೋಡಿದ್ರಿ, ಮೈಸೂರಲ್ಲಿ ಬ್ಯಾಂಕ್ ಕೆಲಸ ಮಾಡಿದ್ರಿ, ಬೆಂಗಳೂರು ನೋಡ್ಬಿಟ್ರಿ. ಸೊ ನಾವು ಇವಾಗ ನೀವು ಒಂದು ಪ್ರಳಯಾಂತಕ ವ್ಯಕ್ತಿ ಇಷ್ಟು ಅನುಭವದಿಂದ ಎಕ್ಸ್ ಎಕ್ಸರ್ಸ್ ಮ್ಯಾನ್ ಹಕ್ಕಿಗೆ ಹೋರಾಟ ಮಾಡ್ಬೇಕು.
ಹೇಳ್ಬೇಕು.
What are tipping point that?
ನನ್ನ ಹತ್ತೊಂಬತ್ತಕ್ಕೆ ಬಂದಾಗ ನಿಮಗೆ ಒಂದು ಇನ್ಸಿಡೆಂಟನ್ನು ರಿಮೈಂಡ್ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಎರಡು ಸಾವಿರದ ಇಪ್ಪತ್ತು ಜುಲೈ ಇಪ್ಪತ್ತೈದರಂದು
ಹ್ಮ್
ಸುಂಟಿಕೊಪ್ಪದಿಂದ ಇಲ್ಲಿ ಬರುವಾಗ ಒಂದು ಕಾರಿಗೆ ಆಕ್ಸಿಡೆಂಟ್ ಆಗಿ ಅವನಿಗೆ ಹೊಡೆದು ಬಿಟ್ರು.
ಹಾಂ,
ಹಾಲಿ ಸೈನಿಕ ಅವನು, ಸೇವೆಯಲ್ಲಿದ್ದ ಸೈನಿಕನಿಗೆ ಹೊಡೆದು ಬಿಟ್ರು.
ಓಕೆ Okay fine.
ಆ ಕೇಸಲ್ಲಿ ಯಾವ ಸೆಕ್ಷನ್ನು ಹಾಕಲಿಲ್ಲ, ಇವನ ಉಲ್ಟಾ ಇವನ ಮೇಲೆ ಕೇಸ್ ಹಾಕ್ಬಿಟ್ರು.
Okay, ಕೇಸ್ ಬಿತ್ತು. ಹ್ಞೂ
Thirty first July two thousand ಟ್ವೆಂಟಿಯಲ್ಲಿ ನಾವು ಇದೇ ಜನರಲ್ ತಿಮ್ಮಯ್ಯ ರಸ್ತೆಯನ್ನು ಅಲ್ಲಿ ಆ ಸ್ಟ್ಯಾಚ್ಯೂ ಹತ್ರ ನಾಲ್ಕೂವರೆ ಗಂಟೆ ನ್ಯಾಷನಲ್ ಹೈವೇನ ತಡೆದ್ವಿ.
ಬ್ಲಾಕ್ ಮಾಡಿದ್ರಿ.
ಹೌದು, ಎಸ್ ಪಿ ಡಿ ಸಿನ ಕರೆಸಿದ್ವಿ.
No, ಅಲ್ಲಿವರೆಗೆ ನಿಮಗೆ ಮಾಜಿ ಸೈನಿಕರ ನೆಟ್ವರ್ಕ್ ಏನಿರಲಿಲ್ಲ.
ಇಲ್ಲ.
That you you emerged as a organiser then.
S, ಅಲ್ಲಿ ಏನಾಗಿತ್ತು ಅಂದ್ರೆ, ಅದಕ್ಕೆ ಮುಂಚೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿತ್ತು.
ಹ್ಮ್ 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 ಎಸ್ ಹಾಂ
ಒಂದು ಎರಡು ಮೂರು ತಿಂಗಳ ಹಿಂದೆ, ಜನವರಿ ಫೆಬ್ರವರಿ ಸ್ಟಾರ್ಟ್ ಆಗಿತ್ತು. ನನಗೆ ಅದರ ಬಗ್ಗೆ ನಾನು ಮಾಹಿತಿ ತಗೊಳ್ತಾ ಇದ್ದೆ. ಅದನ್ನು ಇಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಈ ಒಂದು ಯಾವಾಗ ಹೊಡೆದ ಇವರಿಗೆ ಹಾಲಿ ಸೈನಿಕರಿಗೆ ನನಗೆ ತಡ್ಕೊಳಕ್ಕಾಗಲಿಲ್ಲ.
ಸೈನಿಕರು ಹೊಡೆದಾಗ ಒಂಥರ I feel ಯಾ ಅಂದ್ರೆ ಈ ಕೊಡಗಲ್ಲಿ ನೀವು ಸರ್ವಿಂಗ್ ಸೋಲ್ಜರ್ಗೆ ಪಬ್ಲಿಕ್
ಹೊಡೆದ ಅಂದರೆ ನಾನು ಪಬ್ಲಿಕ್ಸನ್ನೆಲ್ಲ ಸೇರಿಸಿ ಗಲಾಟೆ ಮಾಡಿಸಿ ರೋಡ್ ನಾಲ್ಕೂವರೆ ಗಂಟೆ ತಡೆದು ಹೈವೇ ನ್ಯಾಷನಲ್ ಹೈವೇ ನಿಮಗೆ ಅರೆಸ್ಟ್ ಮಾಡ್ತೀವಿ ಮಾಡಿ ಅಂದೆ.
ಗಲಾಟೆ ಮಾಡಿಸಿದ್ರಿ. ಹ್ಮ್
ಎಸ್ ಪಿ ಡಿ ಸಿನ ಕರೆಸಿ, ಎಮ್ ಎಲ್ ಎ ಕರೆಸಿ, ಅವರಿಗೆ ಆ ಚಾರ್ಜ್ ಶೀಟೆಲ್ಲ ಚೇಂಜ್ ಮಾಡಿಸಿ
ಹ್ಮ್ ಸೆ ಯಾವ ಸೆಕ್ಷನ್ ಹಾಕಬೇಕು ಹಾಕ್ ಹಾಕ್ಸಿದ್ರಿ.
ಹಾಕ್ಸಿದ್ವಿ.
Okay okay
ಅದು stepping point.
then you thought that okay hmm hmm we ex servicemen of the ಜಿಲ್ಲೆ ನಾವು ಸಂಘಟಿತ ಆಗಬೇಕು,
We must have an association ಆಗಬೇಕು, ಇಲ್ಲದಿದ್ದರೆ ನಮಗೆ ಯಾರು ಕೇಳೋರಿಲ್ಲ.
ನಮ್ಮ ಹಕ್ಕು. ಅಲ್ಲ, ಒಂದು ಈ ವಿಚಾರ ನನ್ನ ಆಡಿಯನ್ಸ್ಗೆ ಯಾಕೆ ಹೇಳೋದು ಅಂತ ಹೇಳಿದ್ರೆ, in the army you can't have any association, you you can't you can't be vocal.
ಖಂಡಿತ ಹಕ್ಕು
ನಿಮ್ಮ ಸುಮಾರು ಹಕ್ಕುಗಳನ್ನು ಕಿತ್ಕೊಳ್ಳಲಾಗ್ತದೆ. ಹಾಗಾಗಿ ನಾನು ತುಂಬ ಮಾಜಿ ಸೈನಿ ಮಾಜಿ ಸೈನಿಕರಷ್ಟು ಒಬಿಡಿಯಂಟ್ ಸಿಟಿಸನ್ ನಿಮ್ಗೆ ಎಲ್ಲೂ ಸಿಕ್ಕಲ್ಲ.
ಸಫರ್ ಆಗಿದ್ದಾವೆ, ಸಿಗಲ್ಲ.
ಯಾವುದೋ ಒಂದು ತಹಶೀಲ್ದಾರ್ ಅಥವಾ ಯಾವುದೋ ಅಧಿಕಾರಿ ಇದು ಮಾಡೋಕ್ಕಾಗಲ್ಲ, ನಾನು ಸುಮ್ಮನೆ ಬರ್ತಾನೆ. ಯಾಕಂದ್ರೆ he doesn't brain is tuned like that ಅಲ್ವಾ? ಹಾಂ, yes sir, yes sir mentality.
Yes sir mentality, yes sir mentality.
Okay, ಹೇಳಿ, ಕಂಟಿನ್ಯೂ ಮಾಡಿ.
ಅದು ಏನಾಯ್ತು ನನಗೆ, ಯಾವಾಗ ನನಗೆ ಈ ತರ್ಟಿ ಫಸ್ಟ್ ಜುಲೈಯಲ್ಲಿ ಒಂದು ಸಕ್ಸಸ್ ಕಂಡೆ ಅಂದರೆ ನಾಲ್ಕು ನಾಲ್ಕೂವರೆ ಸಾವಿರ ಜನ ಸೇರಿಸಿ,
ಹ್ಞೂ ನಾಲ್ಕೂವರೆ ಸಾವಿರ ಎಕ್ಸರ್ಸ್ಮೆನ್ಗಳು ಎಲ್ಲ ಸಿವಿಲಿಯನ್ಸ್ ಎಲ್ಲ ಎಲ್ಲರೂ ಬಂದ್ಬಿಟ್ರು.
ಅಲ್ಲಲ್ಲ ಎಲ್ಲ ಪಬ್ಲಿಕ್ಸ್ ಎಲ್ಲ ಸೌಲಭ್ಯ ಎಲ್ಲರೂ ನಮಗೆ ಸಹಾಯ ಮಾಡಿದರು. ಬಂದಾಗ ಯಾವಾಗ ಗೊತ್ತಾಯಿತು ನಮಗೆ ಇದಕ್ಕೆ ಒಗ್ಗಟ್ಟಿನಲ್ಲಿ ಬಲ ಇದೆ.
ಬಲ ಇದೆ. ಹ್ಞೂ
ಹದಿನೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತು ಆವಾಗಿನ M L A Shri Shriman K G ಬೋಪಯ್ಯನವರು ಮುಖ್ಯ ಅತಿಥಿಗಳಾಗಿ ಬಂದು ಅದನ್ನು ಸಂಘವನ್ನು ಅಧಿಕೃತವಾಗಿ ಉದ್ಘಾಟಿಸಿ ವಿರಾಜಪೇಟೆ ಕೊಡವ ಸಮಾಜದಲ್ಲಿ ಅಧಿಕೃತವಾಗಿ.
ವಿರಾಜ್ಪೇಟೆಯಲ್ಲಿ. ಹ್ಞೂ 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 ಹ್ಞೂ
ಆವಾಗಲಿಂದಲೂ ನಾನು ಅವರಿಗೂ ಕೊಟ್ಟ ಮನವಿಯಲ್ಲಿ ಸೈನಿಕ ಕಾಲೋನಿ, ಸೈನಿಕ ಭವನ ಇವುಗಳನ್ನೆಲ್ಲ ಅವರಿಗೆ ಕೊಟ್ಟಿದ್ದೀನಿ, ಜಮೀನಿನ ಬಗ್ಗೆ ಕೊಟ್ಟಿದ್ದೀನಿ.
ಹ್ಞೂ
ಅಂದರೆ ಉದ್ಘಾಟನೆ ಆಗುವಾಗಲೇ ನಾವು ಮನೆ ಪತ್ರ ಕೊಡಿಸಿಕೊಳ್ಳಿದ್ವಿ.
ಸರ್, ನಾನು ಮೊನ್ನೆ ರೀಸೆಂಟಾಗಿ ನೋಡಿದೆ
Penury grant,
Penury grant. Penury grant ಅಂತ ಹೇಳಿದ್ರೆ ತುಂಬಾ ಜನ ಮಾಜಿ ಸೈನಿಕ ಸೈನಿಕರು ಪೆನ್ಷನ್ ಆಗಬೇಕು ಅಂದ್ರೆ ಒಬ್ಬ ಸೋಲ್ಜರ್ ಹದಿನೈದು ವರ್ಷ ಕೆಲಸ ಮಾಡಬೇಕು, ಆಫೀಸರ್ ಇಪ್ಪತ್ತು ವರ್ಷ ಕೆಲಸ ಮಾಡಬೇಕು. ಈ Penury Grant ಅಂದ್ರೆ ಏನು, ಇದ್ರ ಬಗ್ಗೆ ಹೇಳಿ. Penury Grant ಅಂದ್ರೆ ಏನು, ಎಷ್ಟು ದುಡ್ಡು ಬರುತ್ತೆ, who who are eligible for Penury grant?
Penury grant ಅಂದರೆ ಕಡು ಬಡತನಕ್ಕೆ ಕೊಡುವ ಒಂದು ಹಣ.
ಮಾಜಿ ಸೈನಿಕರು.
ಮೊಬೈಲ್ ಮಾಜಿ ಸೈನಿಕ ಹದಿನೈದು ವರ್ಷಕ್ಕಿಂತ ಕಡಿಮೆ ಸೇವೆ ಇರಬೇಕು, ನಿವೃತ್ತಿ ವೇತನ ಇರಬಾರದು,
ಹ್ಮ್ ಹ್ಮ್ ಹ್ಮ್
ನಿವೃತ್ತಿ ಅವರಿಗೆ ಶಿಕ್ಷೆ, ಡಿಸ್ಚಾರ್ಜ್, ಡಿಸ್ಮಿಸ್ ಆಗಿರಬಾರದು ಅಥವಾ ಡೆಸರ್ಟರ್ ಆಗಿರಬಾರ್ದು,
ಯಾವ ಯಾವುದೋ ಒಂದು ಕಾರಣಕ್ಕೆ ಅವ್ರ ಸರ್ವಿಸ್ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗ್ಲಿ ಆಗ್ಲಿಲ್ಲ.
ಮಾಡಲಿಕ್ಕಾಗಲಿಲ್ಲ ಅಥವಾ ಅವರ ಸ್ವ ಇಚ್ಛೆಯಿಂದ ಬಂದರೂ ಸಿಗುತ್ತೆ. ಎಪ್ಪತ್ತೊಂಬತ್ತು ಜುಲೈ ಫಸ್ಟ್ವರೆಗೆ
ಅದಕ್ಕೆ ಮೊದಲು ಕೆಲವೊಮ್ಮೆ ಸ್ವಇಚ್ಛೆಯಿಂದ ವಾಪಸ್ ಬಂದಿರ್ತ ಸಿಗುತ್ತೆ, ಸಿಕ್ಕದಿಲ್ಲ.
ಬಂದರೆ ಅವ್ರಿಗೆ ಸಿಗುತ್ತೆ, ನಂತರ ಬಂದವರು ಸಿಗೋದಿಲ್ಲ. ಅಲ್ಲಿ ಕ್ಲಾಸ್ ಚೇಂಜ್ ಮಾಡಿಬಿಟ್ರು.
ಸರ್, ಮತ್ತೊಂದು ಈಗ ಎಮರ್ಜೆನ್ಸಿ ಸಿಕ್ಸ್ಟಿ ಟೂ ವಾರಲ್ಲೆಲ್ಲ ಸ್ವಲ್ಪ ಸೈನಿಕರನ್ನ ಎಮರ್ಜೆನ್ಸಿನ ತಗೊಂಡ್ರು. ಈ ವಾರ್ ಟೈಮಲ್ಲಿ ತಗೊಂಡ್ಬಿಟ್ಟು ಒಂದು ಎರಡು ಮೂರು ನಾಲ್ಕು ವರ್ಷ ಯೂಸ್ ಮಾಡಿ ಪುನಃ ಹಿಂದೆ ಕಳಿಸಿದೆ ಇದೆ.
ಅವರಿಗೂ ಎಲಿಜಿಬಿಲಿಟಿ ಇದೆ, ಇದರಲ್ಲಿದೆ.
ಓಕೆ.
ಇಲ್ಲಿ ಒಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಯಾವಾಗ ಈ ಸಂಘ ಬಂದೆ, ಹೊಸೂರು ಆನಂದ ಅಂತ ಭಾಗಮಂಡದವರು, ಅವರು ನನ್ನ ಜೊತೆ ನೇವಿಯಲ್ಲಿದ್ದವರು.
ಹ್ಮ್ ಹ್ಮ್
ನನಗೆ ಅವ್ರಿಗೆ ಗೊತ್ತಿತ್ತು ಅವರಿಗೆ ಏನು ಸಿಗಲ್ಲ. ನನಗೆ ಸ್ಪೆಷಲ್ ಪೆನ್ಷನ್ ಬಂತು, ಹತ್ತು ವರ್ಷ ಸೇವೆ ಮಾಡಿದ್ರು ನನಗೆ ಪೆನ್ಷನ್ ಬಂತು. ಯಾಕಂದರೆ ಅದೊಂದು ಕಾರಣದಿಂದ ಕೋರ್ಟ್ ಕೇಸು ನಮಗೆ ಪೆನ್ಷನ್ ಬಂತು, ಅವನಿಗೆ ಇಲ್ಲ ನನಗೆ ಗೊತ್ತಿತ್ತು.
ಹ್ಮ್ ಹ್ಮ್
ನಾನು ಅವ್ನಿಗೆ ಹೇಳಿದೆ ಫೋನ್ ಮಾಡಿ, ನೀನು ನೋಡಪ್ಪ ಇದು Penury Grant ಬರುತ್ತೆ, ನಾಲ್ಕು ಸಾವಿರ ರೂಪಾಯಿ ಕ್ಲೈಮ್ ಮಾಡು ಅಂತ.
ಹ್ಮ್ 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 ಹ್ಮ್
ಅವನು ಕ್ಲೈಮ್ ಮಾಡ್ದ, ಅವನಿಗೆ ಸಿಕ್ತು. ನಂತರ ನನ್ನ ಹಿರಿಯ ನಾಗರಿಕ ವೇದಿಕೆ ನಾನು ಅಧ್ಯಕ್ಷ, ಅಲ್ಲಿ ಒಬ್ಬ ಎಕ್ಸ್ ಸರ್ವಿಸ್ ಮನ್ ಇದ್ದ, ನನಗೂ ಅವನು ಎಕ್ಸ್ ಸರ್ವಿಸ್ ಮನ್ಲೇ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಹೇಳಿದೆ, ಅವನಿಗೂ ಸಿಕ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ.
ಓಕೆ. ಹ್ಮ್
ಮೊನ್ನೆ ಹದಿನೆಂಟು ನವೆಂಬರ್ಗೆ ಕೂರನ ಆನಂದ್ ಪಾಕ ಕೊಳಗಾಳು ಅವರು ನನಗೆ ಒಂದು ಯಾವುದೋ ಒಂದು ಪೇಪರೆಲ್ಲ ಯಾರೋ ಥ್ರೂ ಕಳಿಸಿದ್ರು, ಇವ್ರಿಗೇನೋ ಸಿಗುತ್ತಾ ನೋಡಿ ಸರ್ ಅಂತ.
ಹ್ಮ್ ಯಾ ಹ್ಮ್ ಹ್ಮ್ ಹ್ಮ್
ನೋಡಿದಾಗ ಇವನಿಗೆ Penury Grant ಸಿಗುತ್ತೆ.
ಓಕೆ.
ಅದು ನನಗೆ ಒಂದು ಲೈಟ್ ಆಯಿತು, ಒಂದು ಬೆಂಕಿ ಹಚ್ಚಿದಾಗಾಯ್ತು ನನ್ನ ಮೈಂಡಿಗೆ.
ಹ್ಮ್ ಹ್ಮ್ ಹ್ಮ್
ಇಂಥವ್ರು ಇನ್ನೂ ಹಲವರು ಇರ್ಬೋದಲ್ವಾ
ಯಾ ಹ್ಮ್ ಹ್ಮ್ ಹ್ಮ್
ಹಾಂ ಅಂತೇಳಿ ಒಂದು ಸಣ್ಣ ಮೆಸೇಜ್ ಹಾಕಿದೆ ವಾಟ್ಸಪ್ನಲ್ಲಿ.
ಹ್ಮ್
ಯಾರಾದರೂ ಹದಿನೈದು ವರ್ಷ ಕೆಳಗೆ ಪೆನ್ಷನ್ ಇಡೋರು ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ನಂಬರ್ ಕೊಟ್ಟೆ ಅಷ್ಟೇ.
ಹ್ಮ್ ಎಷ್ಟು ಜನ ಬಂದರು?
ಮುನ್ನೂರೈವತ್ತು ನಾನ್ನೂರು ಜನ ಬಂದರು ಫೋನ್ ಮಾಡಿ
ಅಂದ್ರೆ ಅಂದ್ರೆ ಕೊಡಗಲ್ಲಿ ಈ ತರ ಎಮರ್ಜೆನ್ಸಿ ಟೈಪಲ್ಲಿ ಅಲ್ಪಾವಧಿಗೆ ಸೇನೆಯಲ್ಲಿ ಸೇರಿ ಈ ಬಿಟ್ಟವರು ಇವಾಗ ಬಡತನದಿರೋ ಅಷ್ಟು ಜನ ಇದ್ದಾರೆ
ಬಿಟ್ಟವರು ಅಷ್ಟು ಜನ ಇದ್ದಾರೆ. ಅದರಲ್ಲಿ ನಾನು ಈ
ಸರ್. ಮಧ್ಯದಲ್ಲಿ ಹೇಳ್ತೀನಿ, ಜಿಲ್ಲಾ ಸೈನಿಕ್ ಬೋರ್ಡ್ಗೆ ಜಿಲ್ಲಾ ಸೈನಿಕ್ ಬೋರ್ಡ್ ಅಂತಿರೋದು they they are not official they are not official custodians. ನಮ್ಮ ಹಿತರಕ್ಷಣೆ ಅವ್ರು ಮಾಡಲ್ವಾ?
ಮಾಡಲೇಬೇಕು, ಮಾಡ್ತಾ ಇಲ್ಲ, ಅದು ಓಪನ್ ಆಗಿ ಹೇಳ್ತೀನಿ. ಅಲ್ಲಿ ಏನಾಯಿತು, ಇದು ಮಾಡಿದಾಗ ನಾನು ಈ ಕಂಡೀಷನ್ಸ್ ಹೇಳಿದ್ನಲ್ಲ, ಅದರಲ್ಲಿ ಸ್ಕ್ರೀನ್ ಮಾಡಲಿಕ್ಕೆ ಶುರು ಮಾಡಿದೆ.
ಓಕೆ.
ನೀವು ಬಾಯಲ್ಲೇ ಉಂಟು ನಾನು, ನೀವೇ ಸರ್ವಿಸ್ ಆಗಿದೆ, ಏನಕ್ಕೆ ಬಂದೆ, ಡಿಸ್ಮಿಸಾ ಇಲ್ಲ, ರೀಚಾರ್ಜಾ ಇಲ್ಲ, ಈ ಥರ ಕಟ್ ಮಾಡಿ ಐವತ್ತ ಆರು ಜನ ಸಿಕ್ಕಿದರು ಕೊಡಗಿನಲ್ಲಿ.
ಹ್ಮ್ ಐವತ್ತಾರು ಜನ who are eligible for
ಐವತ್ತಾರು ಜನ who are eligible ಸಿಕ್ಕಿದ್ರು. ಒಂದು ಇನ್ಸಿಡೆಂಟ್
ಒಂದು ಇನ್ಸಿಡೆಂಟ್. ಓಕೆ, ನೋ, ಅದನ್ನು ನಾನು ನೋಡಿದ್ರೆ ನನ್ನ ಪೇಪರಲ್ಲಿ ಬಂದಿತ್ತು.
ಬಂದಿತ್ತು,
ಓಕೆ, ಇದನ್ನು ಆಸ್ ಅನ್ ಆಕ್ಟಿವಿಸಮ್ ನೀವು ಫಾಲೋ ಅಪ್ ಮಾಡಿದ್ರಿ ಆಸ್ ಇಂಡಿವಿಜುವಲ್ ವ್ಯಕ್ತಿ.
ಇಂಡಿವಿಜುವಲ್ ಮಾಡಿದ ನಾನು ಮಾಡಿದ್ದು.
ಜಾಲಿ ಸೋಮಣ್ಣ ಎಕ್ಸ್ ನೇವಿ ಪರ್ಸನ್, ಇದು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾಗಿ you are able to give justice for so many soldiers.
ಹೌದು,
ಅದು ಎಷ್ಟು ಎಷ್ಟು ವರ್ಷದ ನಂತರ?
ಕೆಲವರು ಎಂಬತ್ತೊಂದು ವರ್ಷ, ಕೆಲವರು ತೊಂಬತ್ತೊಂದು ವರ್ಷ ಜನ ಇದ್ದಾರೆ, ಲೇಡೀಸ್ ಇದ್ದಾರೆ.
ವೀರ್ನಾರಿ ಅವರ L widow widows they are also eligible ಅಲ್ವಾ?
ವೀರನಾರಿ ಅವರು ಅಲ್ಲ, widows. Above sixty five they are eligible.
Eligible.
ಅಲ್ಲಿ ಇನ್ನೊಂದು ಕ್ಲಾಸ್ ಇದೆ. ಸಪೋಸ್ ಅವನಿಗೆ ಎಪ್ಪತ್ತು ವರ್ಷ ಆಗಿತ್ತು, ಅವಳಿಗೆ ಅರವತ್ತು ವರ್ಷ ಆಗಿತ್ತು, ಹತ್ತು ವರ್ಷ ಡಿಫರೆನ್ಸ್. ಅವನಿಗೆ ಸಿಗ್ತಾ ಇತ್ತು Penury Grant, ಅವಳಿಗೆ ಕಂಟಿನ್ಯೂ ಆಗಬೇಕು. ಅರವತ್ತು ವರ್ಷ, ಅರವತ್ತೈದು ವರ್ಷದ ಕ್ಲಾಸ್ ಇಲ್ಲ, ಅರವತ್ತು ವರ್ಷ.
ಓಕೆ, ಗುಡ್.
ಅದನ್ನು ನಾನು ಫೈಟ್ ಮಾಡಿದೆ ಸೈನಿಕ್ ಬೋರ್ಡಲ್ಲಿ.
ಸೈನಿಕ್ ಬೋರ್ಡಲ್ಲಿ.
ಮೊನ್ನೆ ಏನ್ರಿ ಕಂಟಿನ್ಯೂಟಿ ಹೇಳ್ತೀರಲ್ಲ,
ಓಕೆ ಹ್ಞೂ ಓಕೆ
ಕಂಟಿನ್ಯೂಟಿ ಯಾಕೆ ಬರುತ್ತೆ? ಅವಳಿಗೆ ಅರವತ್ತು, ಅವನಿಗೆ ಎಪ್ಪತ್ತು, ಅವನಿಗೆ ಸಿಕ್ಕಿದ್ದು ಅವಳಿಗೆ ಸಿಗಲೇಬೇಕು. ಯಾಕಂದರೆ
because she, irrespective of her age, she is depend on her husband.
yeah ಹಾಂ that is why she should be given.
And ಅಲ್ವಾ, as simple as that ಅಲ್ವಾ? ಅಲ್ಲ, see, law is basically common sense.
ಹೌದು,
ಇದೆಲ್ಲ ವಿಚಾರಕ್ಕೆ ಅಬ್ಜೆಕ್ಷನ್ ಬರುತ್ತಾ ಸೈನಿಕ್ ಬೋರ್ಡಲ್ಲಿ? ಅಬ್ಜೆಕ್ಷನ್
ಸೈನಿಕ್ ಬೋರ್ಡಲ್ಲಿ ಅಬ್ಜೆಕ್ಷನ್ ನನಗೆ ಮಾಡಿದರು. ನಾನು ಹೇಳಿದೆ ಕಂಟಿನ್ಯೂಟಿ ಅಂದರು. ಏ ಏನು ಕಂಟಿನ್ಯೂಟಿ ಅಂದೆ. This is like this, ಇದಕ್ಕೆ ಕಂಟಿನ್ಯೂಟಿ ಎಲ್ಲಿ ಬರುತ್ತೆ?
ಹ್ಞೂ ಹ್ಞೂ
ಅವುಗಳಿಗೆ ಸಿಗಬೇಕು, ಬಟ್ ಅದರ್ವೈಸ್ ಅರವತ್ತೈದರ ಮೇಲೆ.
ಅದರ್ವೈಸ್ ಅದು Simple.
That is simple.
ಈಗ ನಾನು ಆರ್ಮಿ ಸೇರಿದಾಗ ಆಗ ನಾನು ಚರ್ಚೆ ಮಾಡ್ತಿದ್ದೆ. ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ, if somebody is retiring, ಅವ್ನಿಗೆ ವಿತಿನ್ ಒನ್ ಮಂತಿಂದ ಪೆನ್ಷನ್ ಶುರು ಆಗುತ್ತೆ.
ಹೌದು ಸರ್.
ಒಂದು ಕಾಲದಲ್ಲಿ ಆರು ತಿಂಗಳು ಏಳು ತಿಂಗಳಲ್ಲಿ ಆಗ್ತಿತ್ತು. ಆ ಒಂದು ತರ್ಟಿ ಫಾರ್ಟಿ ಇಯರ್ಸ್ ಬೇಕು ಆ ಥರ ಇತ್ತು. ನಿಮ್ಮ ಟೈಮಲ್ಲಿ ಆ ಥರ ಇತ್ತ? ಹೆಂಗೆ ಹೆಂಗಿತ್ತದು ಇವಾಗ?
ಆವಾಗ ಮ್ಯಾನ್ಯುವಲ್ ಇತ್ತು ಒಂದು, ಈಗ ಡಿಜಿಟಲ್ ಆದಮೇಲೆ, ಅದು ಈ ಪ್ರೈಮ್ ಮಿನಿಸ್ಟರ್ ಬಂದ ಮೇಲೆ, ಈಗ ಡಿಜಿಟಲೈಸೇಷನ್ ಆದಮೇಲೆ that is the advantage.
ಹ್ಞೂ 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 ಯಾ ಅಂದರೆ
Your processing is easy and fast.
Fast.
ಕಂಪ್ಯೂಟ್ರಲ್ಲಿ ಕೆಲಸ ಮಾಡೋದು ಸುಲಭ.
ಒಬ್ಬ ಸೈನಿಕ ರಿಟೈರ್ಡ್ ಆದಾಗ ಅವ್ನಿಗೆ ಲಾಸ್ಟ್ ತಿಂಗಳು ಸಂಬಳ ಬರುತ್ತೆ, ನೆಕ್ಸ್ಟ್ ಮಂತಿಂದ ಅವನಿಗೆ ಅವನಿಗೆ ಪೆನ್ಷನ್ ಬರುತ್ತೆ, ಎಲ್ಲ ಪ್ರೊಸೆಸ್ ಆಗಿರುತ್ತೆ.
ಅವನದೆಲ್ಲ ಅವನ ರೆಕಾರ್ಡ್ ಎಲ್ಲ ಪ್ರೊಸೆಸ್ ಆಗಿಬಿಡುತ್ತೆ. ಇದು ಮ್ಯಾನ್ಯುವಲ್ ಪ್ರೊಸೆಸ್ ಮಾಡೋಕೆ ಟೈಮ್ ಆಗುತ್ತೆ.
ಹ್ಞೂ
That is actually basically that delay. Digitalisation is the cause. Record ಏನು ಕೊಲೆ ಮಾಡೋದು.
ಸರ್, ಎರಡನೇ ವಿಚಾರ, ಈ Penury Grant ಆಯಿತು. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ.